ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯುತ್ತಿರುವ ಮಹಿಳೆಯರೇ ಗಮನಿಸಿ, ನಿಮಗೆ ಒಂದು ದೊಡ್ಡ ಶಾಕಿಂಗ್ ಅಪ್ಡೇಟ್ ಬಂದಿದೆ. ಸರ್ಕಾರ ಈಗ ಹೊಸ ಪರಿಶೀಲನೆ ಆರಂಭಿಸಿದ್ದು, ನಿಮ್ಮ ಹೆಸರು ಈ 5 ಲಿಸ್ಟ್ನಲ್ಲಿ ಇದ್ದರೆ ನಿಮಗೆ ಮುಂದಿನ ಕಂತಿನ ಹಣ ಸಿಗೋದಿಲ್ಲ. ಹಾಗಿದ್ರೆ ಯಾವ ಮಹಿಳೆಯರ ಹೆಸರು ಈ ಲಿಸ್ಟ್ನಲ್ಲಿದೆ ಮತ್ತೆ ಯಾರಿಗೆ ಈ ಹಣ ಸಿಗೋದಿಲ್ಲ ಅನ್ನೋದನ್ನು ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಡಿ ಹಣ ಪಡೆಯುತ್ತಿದ್ದ ಮಹಿಳೆಯರ ಡಾಟಾ ಬೇಸ್ ಅನ್ನು ಮರುಪರಿಶೀಲನೆಗೆ ಒಳಪಡಿಸಿದೆ. ಈ ಹೊಸ ಹಂತದಲ್ಲಿ ಅನೇಕ ಹೆಸರನ್ನು ಡಿಲೀಟ್ ಮಾಡಲಾಗಿದೆ ಎಂದು ಸ್ತ್ರೀ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕೃತ ಮೂಲಗಳು ತಿಳಿಸಿದ್ದಾರೆ. ಇದು ಯಾವ ಮಹಿಳೆಯರಿಗೆ ಅನ್ವಯಿಸುತ್ತೆ ಅನ್ನೋದಾದ್ರೆ, ಮೊದಲನೇದಾಗಿ ತಪ್ಪು ಮಾಹಿತಿ ನೀಡಿದವರು. ಆಧಾರ್, ಬ್ಯಾಂಕ್ ಖಾತೆ ಅಥವಾ ಕುಟುಂಬದ ವಿವರದಲ್ಲಿ ಯಾವುದೇ ತಪ್ಪು ಇದ್ದರೆ ಅವರಿಗೆ ಹಣ ಸಿಗೋದಿಲ್ಲ. ಇನ್ನು ಎರಡನೇದಾಗಿ ಬಿಪಿಎಲ್ ಕಾರ್ಡ್ ಅಮಾನ್ಯವಾದವರು. ಆದಾಯ ಪರಿಶೀಲನೆಯ ಬಳಿಕ ಕೆಲವು ಮಹಿಳೆಯರ ಬಿಪಿಎಲ್ ಕಾರ್ಡ್ ರದ್ದುಗೊಂಡಿದೆ, ಅವರಿಗೂ ಕೂಡ ಪ್ರಯೋಜನ ಸಿಗೋದಿಲ್ಲ. ಇನ್ನು ಮೂರನೇದಾಗಿ ಪತಿಗೆ ಸರ್ಕಾರ ಉದ್ಯೋಗ ಇದ್ದರೆ ಅವರಿಗೂ ಕೂಡ ಈ ಯೋಜನೆ ಸಿಗೋದಿಲ್ಲ. ಇನ್ನು ನಾಲ್ಕನೇದಾಗಿ ಡೂಪ್ಲಿಕೇಟ್ ಅರ್ಜಿ ಸಲ್ಲಿಸಿದವರು. 2 ಬಾರಿ ಅರ್ಜಿ ಸಲ್ಲಿಸಿದ ಮಹಿಳೆಯರ ದಾಖಲೆಯನ್ನು ತಾನಾಗಿ ರದ್ದುಪಡಿಸಲಾಗುತ್ತೆ. ಇನ್ನು ಕೊನೆಯದಾಗಿ ಖಾತೆ ಸಕ್ರಿಯವಿಲ್ಲದವರು. ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗಿದ್ದರೆ ಅಥವಾ ಕೆವೈಸಿ ನವೀಕರಣ ಮಾಡದಿದ್ದರೆ ಅವರಿಗೂ ಕೂಡ ಹಣ ಟ್ರಾನ್ಸ್ಫರ್ ಆಗೋದಿಲ್ಲ. ಈ 5 ಲಿಸ್ಟ್ ನಲ್ಲಿ ನಿಮ್ಮ ಹೆಸರಿದ್ದರೆ ನೀವು ಕೂಡ ಗೃಹಲಕ್ಷ್ಮಿ ಹಣ ಪಡೆಯಲು ಅರ್ಹರಲ್ಲವಂತೆ. ನಿಮ್ಗೆ ಈ ವಿಡಿಯೋದ ಬಗ್ಗೆ ಏನನ್ನಿಸ್ತು ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಧನ್ಯವಾದಗಳು.